ಛೀ ಛೀ. ಯವ್ವ, ಅಲ್ಲ ನಿನ್ನ ಮಗ ನಿನ್ನ ಸೊಸಿ ಬಂದಾಗಕ್ಕ ನಾನು ನೆಗಡಿ ತೊಗೊಂಬರೋದಾತ. ಈ ಟಪ್ಗಿ ತೊಗೊಂಡು ಹೋಗಿನ ಜೋರ್ ನೆಗಡಿ. ಅಯ್ಯಪ್ಪ ಏನು ತಂಡೆ ಯವ್ವ, ರೊಕ್ಕ ಕುಂತ್ರು ಆದ್ರೂ ಬಿಡು, ಭಾರಿ ಪ್ರವಚನ ಮಾಡಿರ ಮತ್ತೆ ಭಾರಿ ಪ್ರವಚನ ಮಾಡಿರ. ನನಗರ ಕೇಳಾಕರ ಮಸ್ತಾತ. ಅಲ್ಲ ಎಷ್ಟು ಚಂದರ ಮಾತಾಡಿರಲ್ಲ ಅವರು.
ಹಾಂ ಅತ್ತಿ, ಪಾಪ ನಮ್ಮ ಸಂಬಂಧ, ನನ್ನ ಮಕ್ಕಳ ಸಂಬಂಧ ನಿಂಗೆ ನೆಗಡಿ ಬಂತನ. ಇರ ಅತ್ತಿ, ಬೆಚ್ಚಗೆ ಬಿಸಿ ನೀರು ಕಾಸ್ಕೊಂಡು ಬರ್ತಾನ. ಅದ್ರಾಗ ಒಂದು ಸ್ವಲ್ಪ ತುಳಸಿ ಎಲಿ ಒಗದ ಕುದಿಸ್ಕೊಂಡು ತೊಗೊಂಬರ್ತೇನೆ. ಘಟ ಘಟ ಕುಡಿ. ಆ ಕುಡ್ದೆ ಅಂದ್ರೆ ಆಮೇಲೆ ಹಿಂದಾಗಡೆ ನಿನಗೆ ಹಸಿ ಅಲ್ಲ ಅಟ್ ಬೆಲ್ಲ ಚಾದ ಗರಿ ಇರ್ತತ್ಲ, ಚಾ ತಪ್ಲ, ಅದನ್ನ ಹಾಕಿ ಕಳ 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 ಕುದಿಸಿ ಚಾ ಮಾಡ್ಕೊಡ್ತೇನೆ. ಗಂಟ್ಲ ಹಗುರಾಕತ್ತೈತಿ. ಇಲ್ಲಿ ಒಂದು ಸ್ವಲ್ಪ ಬೆಚ್ಚಗೆ ಕುಂಡಿರಿ ನೀವು.
ಏನು ಬೆಚ್ಚಗ ಕುಂದ್ರದ ಯವ್ವ, ಈ ವಯಸ್ಸಾದ ಜೀವ ಒಂದು ಮೂಲೆಯಾಗಿಲ್ಲ ಮಕ್ಕೋತಿತ್ತು. ನನ್ನ ಮನ್ಯಾಗಿಟ್ಟು ನೀವು ಇಬ್ರು ಗಂಡ ಹೆಂಡತಿ ಹೋಗ್ಬೇಕಲ್ಲ, ಅದನ್ನ ಬಿಟ್ಟು ಅಲ್ಲಿ ನಾನು ಕರ್ಕೊಂಡು ಹೋದಿ. ಈಗ ನೋಡಿ ನಾನು ಅವಸ್ಥೆ ಆಯ್ತು. ಇಲ್ಲೇ ಒಂಚೂರು ಮಕ್ಕೋತೇನ, ನೀವು ಹೋಗಿ ನಂಗೆ ಬಿಸಿನೀರು ಕಾಸ್ಕೊಂಬ.
ನನಗೂ ಒಂದು ಕಪ್ ಚಹಾ ಮಾಡ್ಕೊಂಬಂದ್ಬಿಡು ಸುಮ್ಮ. ಅದಕ್ಕೆ ನನಗೆ ಭಾಳ ತ್ರಾಸಾಗತ್ತೈತಿ, ಒಂದು ಕಪ್ ಚಹಾ ಮಾಡ್ಕೊಂಬಂದ್ಬಿಡು. ಭಾಳ ಥಂಡಿವ, ನಾನು ರಾತ್ರಿ ನಡಿಗೆ ನಡಿಗೆ ಇಟ್ಟೇನಿ, ಒಂದು ಕಪ್ ಚಹಾ ಮಾಡ್ಕೊಂಬಾ.
ತಗೋರಿ, ನಿಮಗೆ ಚಾ ಮಾಡ್ಕೊಂಬರ್ತೇನೆ. ಅತ್ತಿಗೆ ಬಿಸಿನೀರು ಕಾಸ್ಕೊಂಬರ್ತೇನೆ. ನಾನು ಅತ್ತೆ ಚಾ ಮಾಡ್ಕೊಂಡು ಕುಡಿತೇನೆ, ನನಗೂ ತಂಡ ಎತ್ತೈತಿ. ನೀವಿಬ್ರು ಹೇಳಿರಿ, ನಾ ಯಾರಿಗೆ ಹೇಳಿ? ನಾನು ನಿಮ್ಗೆ ಹೇಳ್ಬೇಕಲ್ಲ, ಅಷ್ಟು ತಂಡ ಇತ್ತು ಇವತ್ತು. ಆತು. ನೋಡ್ರಿ ಫ್ರೆಂಡ್ಸ, ನನ್ನ ಮಗ ಮಗಳು ಒಂದಾಗಕ್ಕೆ ನಾವು ಅತ್ತಿ ಸೊಸಿ ನನ್ನ ಗಂಡ ನಾವು ಪ್ರವಚನ ಕೇಳಕ್ಕೆ ಹೋಗಿದ್ವಿ. ಈಗ ನಾನು ನಿಮ್ಗೆ ತೋರಿಸ್ತಾರ ಈ ಹಾಲಲ್ಲಿ ನಮ್ಮ ಮಗಳ ಮದುವೆ ಮತ್ತು ಮಗನ ಮದುವೆದು ಫೋಟೋಗಳನ್ನ ಹಾಕಿದೆ ನೋಡ್ರಿ. ಹೆಂಗೆ ಅನ್ಸತೈತಿ? ಅವ್ರ ರೂಮ್ಗಳಾಗ ಅವ್ರ ಬೆಡ್ರೂಮ್ದೊಳಗೆ ಅವ್ರವ್ರ ಫೋಟೋ, ಮತ್ತು ಇದು ಹಾಲೊಳಗೆ ಈ ಫ್ಯಾಮ್ಲಿ ಫೋಟೋ ಮತ್ತು ಅವ್ರದ್ದು ನನ್ನ ಮಗಳದು ಹಿಂಗೆ ಫೋಟೋ ಹಾಕಿದೇನೆ ರೀ. ಹೆಂಗೆ ಅನ್ಸತೈತಿ ಕಮೆಂಟ್ ಒಳಗೆ ಹೇಳ್ರಿ. ಮತ್ತು ಈ ಸುಮೋನ್ ಸ್ಟೋರಿನೂ ಹೆಂಗೆ ಅನ್ಸತೈತ್ರಿ ಅತ್ತಿ ಸೊಸಿದು, ಆಮೇಲೆ ನನ್ನ ಮಗಳದಲ್ಲಿ ಹೆಂಗೆ ಅನ್ಸತೈತಿ. ಹಂಗೆ ಗಂಗಾ ಒಂದು ಪಾಪ ಸತ್ತು ದೆವ್ವ ಆಗಿದಾಳ, ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ ಬೇಗ ಅಂತ ನೀವು ಕೇಳ್ಕೊಳ್ರಿ.
ಅಲ್ಲಲ್ಲ, ಈಕಿ ಇನ್ನ ಇಷ್ಟೊತ್ತಾದ್ರೂ ಎದ್ದಿಲ್ಲಲ್ಲ, ಏನಿಬ್ರು ಏನು ರಾತ್ರೆಲ್ಲ ಏನು ಮಾತಾಡ್ಕೊಂತ ಕುಂತ್ರು ಏನಂತ ಕತಿ?
ಯವ್ವ ಸುಮ್ಮನೆ ಇರ್ಬೇ, ನಿಂದು ಭಾಳ ಕಿತಿಬಿ ನೋಡು. ಅಲ್ಲ, ಅವು ಈಗ ಹರಿದ ವಯಸ್ಸು ಹುಡುಗರು, ಏನು ಅವು ಹೇಳ್ತಾರೆ ಹೇಳ್ತಾರೆ ಬಿಡ್ಲ. ಇನ್ನೂ ಟೈಮರ ಎಷ್ಟಾಗೈತಿ? ನಾವು ಬೆಳಿಗ್ಗೆ ಬೆಳಿಗ್ಗೆ ಜುಮ್ ಜುಮ್ಮ 6 ಗಂಟೆದಾಗ ಬಂದೇವಿ, ಮತ್ತು ಇಲ್ಲಿ ಬರುವಷ್ಟರಲ್ಲಿ 7 ಆತ. ಹೇಳ್ತಾರೆ ಬಿಡು, ಅಷ್ಟೇನು ಅರ್ಜೆಂಟ್ ಐತಿ ತಂಡ್ಯಾಗ.
ಅಯ್ಯಪ್ಪ, ಅಯ್ಯೋ ಟೈಮು 7 ಗಂಟೆನಾ? ಅಯ್ಯೋ ದೇವ್ರೆ, ಏನತ್ತಿ ಮಾವ ಅದು ಬಂದ್ರೆ ಏನು? ನಾನು ಎದ್ದೇ ಇಲ್ಲ. ರಾತ್ರಿ ಎಲ್ಲ ಮಾತಾಡ್ಕೊಂತ ಕುಂತ್ವಿ, ನಿದ್ದೆನೇ ಆಗಲಿಲ್ಲ. ಇವರರ ನಿದ್ದೆ ಮಾಡೋಕ್ಕೆ ಬಿಡಲಿಲ್ಲ. ಏನು ಮಾಡೋದು? ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಿದ್ದೆ ಮಾಡೋಕ್ಕೆ ಬಿಡಲಿಲ್ಲ ಅಂದ್ರೆ ಆ ರೀತಿ ತಿಳ್ಕೊಬೇಡಿ. ಪ್ರೀತಿ, ಗಂಡ ಹೆಂಡತಿ ಪ್ರೀತಿಯ ಮಾತುಕತೆ ನಡೀತಾ ಇತ್ತು ಅಷ್ಟೇ. <laughs> ಸರಿ ಬನ್ನಿ ಎಲ್ಲರೂ ಟೀ ಕುಡಿಯೋಣ. ಎಲ್ಲಲ್ಲಿದ್ದು ಹೋಗೋದು, ಎದ್ದು ಬರಕ್ಕೆ ಬರೋದು ಬೇಕಂದ್ರೆ ಇವ್ರೆಷ್ಟು ಚಂದ ಮಕ್ಕೊಂಡಾರ. ಬೆಳಗ್ಗೆ ಎದ್ಕೊಳ್ಳೆ ಗಂಡನ ಕಾಲು ನಮಸ್ಕಾರ ಮಾಡಿದ್ರೆ ಹೆಂಡತಿ ಒಳ್ಳೇದಂತೆ, ಗಂಡನ ಆಯಸ್ಸು ಜಾಸ್ತಿ ಆಕತಿ. ಅದಕ್ಕೆ ನಾನು ಗಂಡನ ಕಾಲು ನಮಸ್ಕಾರ ಮಾಡಿ ನಿನ್ನೆಯಿಂದ ನಮ್ಮ ಜೀವನ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇನ್ನು ಮುಂದೆ ನನ್ನ ಗಂಡನೇ ನನಗೆಲ್ಲ.
<laughs> ಎಷ್ಟು ಚೆನ್ನಾಗಿ ಮಗು ಥರ ನಿದ್ದೆ ಮಾಡ್ತಾರೆ ನೋಡು. ಮಾಡಲಿ, ನಾನು ಸ್ನಾನ ಮಾಡಿಕೊಂಡು ಅಡುಗೆ ಮನೆಗೆ ಹೋಗ್ತೀನಿ. ಅಲ್ಲ, ನಮ್ಮವ್ವ ಹೆಂಗೆ ಸತ್ಲು ಅಂತ ಹೆಂಗೆ ಕಂಡುಹಿಡಿಯೋದು?
ಮಗಳ ನೀಲ.
ಅಪ್ಪ, ಅಪ್ಪ, ಏನಪ್ಪ ಬೆಳಗಿಂದ ನಿನ್ನ ದಾರಿ ಕಾಯತ್ತೆ ನಾನು, ಒಂಚೂರು ಮನೆಗೆ ಬಂದಿಲ್ಲ ಯಾಕ? ಹೊಲದಾಗ ಇರ್ತೇನ? ಅಲ್ಲ, ನಿನಗೋಸ್ಕರ ನಾ ಬಂದೇನಪ್ಪ ಇಲ್ಲಿ.
ಇಲ್ವಾ, ನಂಗೆ ಇಲ್ಲಿ ನನ್ನ ಗಂಗಾ ಇಲ್ಲದ ಮನ್ಯಾಗ ಇರೋಕ್ಕಾಗತ್ತಿಲ್ಲ. ಆಕಿ ನೆನಪ ನನಗೆ ಆಕಿ ಕೊರಗ ಕಾಡತೈತಿ. ಎಲ್ಲಿ ಕುಂತ್ರು ನಿಂತರು ರೀ ರೀ ಅಂತ ಮಾತಾಡ್ಕೊತ ರೂಮಿಗೆ ಹೋದ್ರೆ ಸಾಕು ಇಬ್ಬರು ಮಾತಾಡ್ಕೊಂಡು ಕುಂಡಿರ್ತಿದ್ವಿ. ಹಾಂ, ಕಟ್ಟಿಗೆ ಮೇಲೆ ಕುಂಡಿರ್ತಿದ್ವಿ. ಆಕಿ ನೆನಪು ಭಾಳ ಕಾಡತೈತಿ ನೀಲ ನನಗೆ. ನಂಗೆ ಇಲ್ಲಿ ಇರೋಕೆ ಆಗ್ವತ್ತು. ಅದಕ್ಕೆ ಹೊಲದಾಗ ಹೋಗಿ ಕೆಲಸ ಮಾಡ್ಕೊತ ಇದ್ರೆ ಆಕಿ ನೆನಪರ ಮರಿತೀನಿ. ಅಲ್ಲಿ ಮಂದಿ ಮಕ್ಳ ಜೋಡಿ ಮಾತಾಡ್ಕೊಂತ ಅಂತ ಅಲ್ಲೇ ಉಳಿದು ಬಿಟ್ಟಿದ್ದೀನಿ. ಇವ ಬಂದು ಊಟ ಅದು ಕೊಟ್ಟಿರ್ತಾನ. ಈಗ ಮಧ್ಯಾಹ್ನ ಊಟ ಕೊಟ್ಟ ಮತ್ತು ನೀನು ಬಂದಿದ್ದೀ ಅಂತ ಸುದ್ದಿ ಹೇಳ್ದ, ಅದಕ್ಕೆ ಬನ್ನಿವ ನೀನು ನೋಡೋಣ ಅಂಥೇಳಿ.
ಅಪ್ಪ, ನೀನು ಈ ರೀತಿ ಕೊರಗಬೇಡಪ್ಪ. ಅಮ್ಮನ ಆತ್ಮಕ್ಕ ನೀನು ಕೊರಗಕತ್ರ ಶಾಂತಿನೇ ಸಿಗಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು. ಅಮ್ಮ ಮೇಲಿಂದ ನೋಡ್ತಿರ್ತಾಳಪ್ಪ, ಯಾರು ಎಷ್ಟು ಕೊರಗ್ತಾರಂತ. ಮತ್ತಕ್ಕೆ ಅಲ್ಲಿ ಹೇಳ್ತಾಳೆ, ಅಪ್ಪ ನನಗೇನಾದರೂ ಮಕ್ಕಳು ಆಗಲಿಲ್ಲ ಅಂದಿದ್ರೆ ನನ್ನ ತಾಯಿನೇ ನನ್ನ ಹೊಟ್ಟೆಲಿ ಹುಟ್ಟು ಬರ್ತಾಳಂತಿದ್ದೆ. ಆದರೆ ನನಗೂ ಮಕ್ಕಳು ಆಗ್ಬಿಟ್ಟಿದ್ದಾವಪ್ಪ. ಇಲ್ಲಿ ಅಣ್ಣನಿಗೂ ಮಕ್ಕಳು ಆಗ್ಬಿಟ್ಟಿದ್ದಾವೆ. ನನ್ನ ತಾಯಿ ಯಾರು ಹೊಟ್ಟೆಲಿ ಹುಟ್ಟು ಬರ್ತಾಳೋ. ನನ್ನ ಮಗಳು ದೊಡ್ಡವಳಾಗಿ ಅವಳು ಮದುವೆ ಆದಮೇಲೆ ಅವಳ ಹೊಟ್ಟೆಲಿ ನನ್ನ ತಾಯಿ ಹುಟ್ಟು ಬರಲಿ ಅಂತ ನಾನು ಕೇಳ್ಕೊತೀನಪ್ಪ.
ಹೌದವ್ವ, ಹೌದು, ನನ್ನ ಗಂಗಾ ಹುಟ್ಟಿ ಬರೋಕೆ ದಾರಿನೇ ಇಲ್ದಂಗೆ ಆಗೈತಿ. ನನ್ನ ಗಂಗಾನೇ ಮೊದಲು ಬರಲಿ ಅಂತ ನಾನು ಭಾಳ ಆಸೆಯಿಂದ ಇದ್ದೆ. ನನ್ನ ಗಂಗಾ ನನ್ನ ಬಿಟ್ಟು ಹೋಗ್ತಾಳಂತ ಕನಸು ಮನಸ್ಸಿನಾಗೂ ಅಂದ್ಕೊಂಡಿರಲಿಲ್ಲ.
ಅಪ್ಪ, ಅವನ್ಗೆ ಏನಾದರೂ ತರಾಸದು ಇತ್ತಾ? ನೀ ಮನೇಲಿದ್ದಾಗ ನೋಡಿದ್ಯಾ?
ಇಲ್ಲವ್ವ, ನಿಮ್ಮ ಅವ್ವನಿಗೆ ಏನೂ ತ್ರಾಸಿರ್ಲಿಲ್ಲ, ಆರಾಮ ಇದ್ಲು, ಎಲ್ಲ ಚಲೋನೇ ಇದ್ಲು. ಅವತ್ತು ಈಕೆ ಸಂಗೀತ ಬಂದ್ಲು. ಎಲ್ಲ ಮಾತಾಡಿಕೊಂಡು ಆಯಿತು, ಎಲ್ಲ ಆಯಿತು, ನಿನ್ನ ನೋಡೋಕೆ ಹೋಗೋಣ, ನಿನ್ನ ನೋಡಬೇಕು ಅಂತ ಭಾಳ ಅಂತ ಇದ್ಲು ನಿಮ್ಮವ್ವ. ಇಲ್ಲ ಆಕಿನ ನೋಡೋಕೆ ಹೋಗೋಣ, ಇಲ್ಲ ಕರ್ಕೊಂಡು ಬಾ ಅಂತ ನಿಮ್ಮ ಅಣ್ಣಂಗೆ. ಅದಕ್ಕೆ ಅವಾಗ ನಿಮ್ಮಣ್ಣ ಆಯ್ತು ತಗೋ ನಾನು ನೀಲಾನ ಕರ್ಕೊಂಬರ್ತೀನಿ ಅಂತ ಅಂದವ. ಅಂದು ನೀನು ಬರೋವಾಗ ಕೆಲ್ಸಕ್ಕೆ ಹೋಗಿ ಡ್ರೈವಿಂಗ್ ಹೋಗಿರ್ತೀನಲ್ಲ, ಅಲ್ಲಿ ಹೋಗಿ ಬರುವಾಗ ನೀನು ಕರ್ಕೊಂಬರ್ತೀನಿ ಅಂತ ಅಂದವ. ಅವನು ಸುದ್ದಿನೇ ಕೇಳಿ ನೀನು ಕರ್ಕೊಂಬರುವಂಗಾಯಿತು.
ಅಲ್ಲಪ್ಪ, ಅವನ್ಗೆ ಏನೂ ತೊಂದರೆ ಇಲ್ಲ, ಒಂದ್ಸಲನೂ ಎದೆ ನೋವು ಬಂದಿಲ್ಲ ಅಲ್ಲ?
ಇಲ್ಲವ್ವ, ನಿಮ್ಮ ಅವ್ವನಿಗೆ ಎಂದೂ ಎದೆ ನೋವು ಅಲ್ಲ, BP sugar ಕೂಡ ಏನೂ ಇರಲಿಲ್ಲವ್ವ. ಆಕೆ ಆರೋಗ್ಯವಾಗಿ ಊಟ ಮಾಡ್ತಿದ್ಲು, ಎಳೆ ಎಳೆಕ ಉಣ್ತಿದ್ಲು. 10 ಗಂಟೆಗೆ ರೊಟ್ಟಿ ತಿಂತಿದ್ಲು, ಅದ್ರ ಮ್ಯಾಲೆ ಮಧ್ಯಾಹ್ನ ಒಂದಿಟ್ಟು ಅನ್ನ ಉಣ್ತಿದ್ಲು, ಮತ್ತು ಸಂಜೆಗೆ ಒಂದು ರೊಟ್ಟಿ ತಿಂದು ಮಕ್ಕೋತಿದ್ಲು. ಹಿಂಗೆ ಕಡಸ್ರ ಬಡಸ್ರ ತಿಂತಿರ್ಕಿಲ್ಲ, ಆ ಹಾಳು ಮೂಳು ತಿಂತಿರ್ಕಿಲ್ಲ. ಏನಾರ ಭಾಳ ಬಾಯಿ ಇಸಾಗಿತ್ತಂದ್ರೆ ಸಂಜೆ ಮುಂದೆ ರಾಗಿ ಮುದ್ದೆ, ಹಿಂಗಿಲ್ಲ ಅಂದ್ರೆ ನಾಟಿ ಕೋಳಿ ಅದು ಇದು ಮಾಡ್ಕೊಂಡು ತಿಂತಿದ್ಲವ್ವ. ಈ ರೀತಿ ಯಾವಾಗೂ ಆಕೆ ಏನೂ ತಿಂದಿಲ್ಲ. ಆಕೆಗೆ ಯಾವ BP sugar ಏನೂ ರೋಗ ಇರಲಿಲ್ಲ. ಒಂದು ಯಾವಾಗಾರ ತಂಪನ್ಯಾಗ ಕೆಲಸ ಮಾಡಿದಾಗ ಜ್ವರ ಪರ ಬರ್ತಿತ್ತಷ್ಟೆ. ಹಿಂಗೆ ಆಕೆಗೆ ಏನು ಆಗಿದ್ದ ಗೊತ್ತಿಲ್ಲವ್ವ.
ಹೌದಪ್ಪ, ಸರಿಯಪ್ಪ.
ಯಾಕವ್ವ ಇದನ್ನೆಲ್ಲ ಕೇಳಾತಿ?
ಅದು ಸಂಗೀತ ವೈನಿ ಅವತ್ತ ಬಂದ್ರಂತ ಅಂದೆಲ್ಲಪ್ಪ?
ಹ್ಞೂನವ್ವ, ಆಕೆ ಬಂದು ತನ್ನ ಗಂಡನ ಕಾಲು ನಮಸ್ಕಾರ ಮಾಡಕ್ಕೆ ಹೋದ್ಲು. ಅವ ಇಂಥವು ನೀನು ಭಾಳ ಆಟ ನೋಡ್ಬಿಟ್ಟಿದ್ದೀನಿ, ನಿಂದೆಲ್ಲ ನಾಟಕ ಬೇಡ ನನಗೆ, ನಾ ಕ್ಷಮಿಸೋದು ಇಲ್ಲ, ನಾನು ಮಾತಾಡ್ಸೋಕ್ಕೂ ಹೋಗ್ಬೇಡ ಅಂದ. ಹಂಗೆ ಬಂದಾಕೆ ಗಸಕ್ನೆ ನಿಮ್ಮ ಅವ್ವನ ಕಾಲು ಬಿದ್ಲು. ನಿಮ್ಮ ಅವ್ವನ ಕಾಲು ಬೀಳೋಣ ನಿಮ್ಮವ್ವ ಹಂಗೆ ಥರ ಥರ ಅಂತ ನಡಗ್ದಂಗೆ ಮಾಡಿದ್ಲವ್ವ. ನಾ ಯಾಕೆ ಏನಾತ ಗಂಗಾ ಅಂತ ಕೇಳೀನಿ. ಇಲ್ಲ ತಂಪುಗೈಲೆ ಮುಟ್ಟಿರಬೇಕು ಅದಕ್ಕೆ ಹಂಗಾಯ್ತು ಅಂತಂದ್ಲು. ಯಾಕೋ ಥರ ಥರ ನಡಗಿ ಒಂದು ಥರಾನ ಮಾಡಕತ್ಬಿಟ್ಲು ಮಖನ, ಒಂಥರ ಮಖ ಮಾಡಿದ್ಲ. ಆಮೇಲೆ ಆಮೇಲೆ ಹಿಂದಗಡೆ ಇದನ್ನು ಹೀಗೆ ರೀ ಎಲ್ಲೂ ಹೋಗಬೇಡ್ರಿ, ಇವತ್ತು ಇಲ್ಲೇ ಇರ್ರಿ, ಆಮೇಲೆ ನಿಮ್ಮ ಅಣ್ಣಗೆ ಮಂಜುಗೆ ಹೋಗಿ ಲಘು ನೀಲಾನ ಕರ್ಕೊಂಬರ್ರಿ, ನೀಲ ನೋಡಬೇಕು, ಏನೋ ಈಗ ಸಾಯ್ತೀನಿ ಏನೋ ಅನ್ನೋಂಗೆ ಅವ್ಳಿಗೆ ಅನ್ನಿಸ್ಬಿಟ್ಟೈತೇನೋ, ಅದಕ್ಕೆ ಹಂಗೆ ಭಾಳ ಕನ್ವರ್ಸದ್ಲು, ನೀಲಾನ ಕರ್ಕೊಂಬರ್ರಿ, ಸಾಯೋ ಹೇಳಿದಾಗ ಸದ್ಯಕ್ಕೆ ನೀಲ ನೀಲ ಅಂದ್ಲು.
ಹೌದಪ್ಪ, ಅಮ್ಮನ ವಿಷಯ ಹೆಸರು ಎತ್ತಿದ್ರೆ ನನಗೆ ಅಮ್ಮನ ನೆನಪು ಕಣ್ಣು ಮುಂದೆ ಬಂದಂಗಾಗುತ್ತೆ. ಅವಳು ಮಾತಾಡಿರೋ ಮಾತುಗಳು, ಅವಳು ನನ್ನ ತಲೆಗೆ ಹಚ್ತಾ ಇರೋ ಎಣ್ಣೆ, ಅವಳು ತೊಡೆ ಮೇಲೆ ಮಕ್ಕೊಂಡಿರೋದು, ನನಗಿಷ್ಟು ದೊಡ್ಡವಳಾದರೂ ಗಂಡ ಮನೆಯಿಂದ ಬಂದಾಗ ತುತ್ತು ಮಾಡಿ ತಿನ್ಸೋದು ನನಗೆಲ್ಲ ನೆನಪಾಗುತ್ತಪ್ಪ, ಎಲ್ಲ ನೆನಪಾಗುತ್ತೆ. ಆದರೆ ಏನು ಮಾಡಲಿ, ನನ್ನ ಹಣೆ ಬರ, ತಾಯಿನ ಇಷ್ಟು ಬೇಗ ಕಳ್ಕೊಬೇಕಾಯ್ತು ನಾನು. ನೀಲ, ನೀಲ, ನಾನು ಇಲ್ಲೇ ಇದ್ದೀನಿ ನೀಲ, ನೀಲ ನೋಡು ನೀಲ, ನಿಮ್ಮವ್ವ ಇಲ್ಲೇ ಇದ್ದೀನಿ ನೀಲ. ನನ್ನ ಸಾವಿಗೆ ನಿಮ್ಮ ವೈನಿನ ಕಾರಣ, ನನ್ನ ಸೊಸಿನ ಕಾರಣ. ಆಕಿ ನನಗೆ ವಾಮಾಚಾರ ಮಾಡಿಸ್ಬಿಟ್ಲು ನೀಲ, ನೀಲ. ನನಗೇನೋ ಇದ್ರಲ್ಲಿ ಗೋಲ್ಮ್ಯಾಲ ಇದೆಯಪ್ಪ, ನಾನು ಇದನ್ನ ಕಂಡು ಹಿಡ್ದೆ ಹಿಡಿತೀನಿ, ಬಿಡೋದಿಲ್ಲಪ್ಪ ಇದನ್ನ, ಸುಮ್ಮನೆ ಬಿಡೋದಿಲ್ಲ. ಇದ್ರಲ್ಲಿ ಅತ್ತಿಗೆದ ಏನೋ ಕೈವಾಡ ಇದೆ ಅಂತ ನನಗೆ ಅನಿಸ್ತಾ ಇದೆಯಪ್ಪ.
ಏನು ಹೇಳತ್ತೀಯ ಮಗಳ?
ಹೌದಪ್ಪ. ಅಲ್ಲ, ಅಮ್ಮ ಅಷ್ಟೆಲ್ಲ ಚಲೋ ಇದ್ದಾಕಿ ಒಮ್ಗಿಲೆ ಅವಾಗ ಹಾರ್ಟ್ ಅಟ್ಯಾಕ್ ಆಗುತ್ತಂದ್ರೆ ನಾನು ಮಾತ್ರ ನಂಬೋ ಮಾತೇ ಅಲ್ಲ ಅದು. ಇದರಲ್ಲಿ ಏನೋ ಗೋಲ್ಮಾಲ್ ಇದೆ, ಇದನ್ನ ಕಂಡು ಹಿಡಿಯಕ್ಕಂತಾನೆ ನಾನು ಇಲ್ಲಿಗೆ ಬಂದಿರೋದು. <laughs> ಹಿಡಿ ಮಗಳ, ಹಿಡಿ, ನಾನು ಇದಕ್ಕೆಲ್ಲ ಸಾಥ್ ಕೊಡ್ತೀನಿ. ಹಿಡಿ ಮಗಳ, ಅವಳನ್ನ ಸುಮ್ಮನೆ ಬಿಡಬೇಡ ಮಗಳ. <laughs> ಅವಳು ಕಂಬಿ ಎನಿಸ್ಬೇಕು, ಇಲ್ಲ ಈ ಮನೆ ಬಿಟ್ಟು ತೊಲಗಬೇಕು. ಹಂಗೆ ಮಾಡು ಮಗಳ, ಹಂಗೆ ಮಾಡು. ಅವಾಗ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದು ಮಗಳ. ಅವಾಗ ನಿನ್ನ ಒಂದು ಬಂದು ಪ್ರೀತಿ ಅಪ್ಪಗೆ ಅಪ್ಕೊಂಡು ನಿನಗೊಂದು ಮುತ್ತು ಕೊಟ್ಟು ನನ್ನ ಮೊಮ್ಮಕ್ಕಳನ್ನ ನೋಡ್ಕೊಂಡು ನಾನು ಹೊರಟೋಗ್ಬಿಡ್ತೀನಿ ನೀಲ, ಹೊರಟೋಗ್ಬಿಡ್ತೀನಿ. ಕಂಡು ಹಿಡ್ದೆ ಹಿಡಿತೀನಿ ಅಪ್ಪ. ನಾನಿಲ್ಲಿ ಬಂದಿರೋದೇ ಅದಕ್ಕೆ. ನನ್ನ ತಾಯಿ ಸಾವಿಗೆ ಕಾರಣ ಆದವ್ರನ್ನ ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ಇಷ್ಟು ದಿನ ಇನ್ನು ಸಮಾಧಾನ ಆಗಿರೋ ನೀಲನ್ ನೋಡಿದ್ದಾರೆ, ಇನ್ನು ಮುಂದೆ ನಾನು ಇನ್ನೊಂದು ಮುಖನೇ ನೋಡ್ತಾರಪ್ಪ. ಅಷ್ಟು ಕೆಟ್ಟಾಗಿ ನಾನು ಬಿಡೋದೇ ಇಲ್ಲ. ನಾನು ಹೆಂಗಿದ್ದೀನಿ ಅಂತ ತೋರಿಸಿ ತೋರಿಸ್ತೀನಿ.
ಹಂಗಂತೀಯ ಮಗಳ? ನಿಮ್ಮ ಅವ್ವನ ಕೊಂದರು ಅಂತೀಯ?
ಇನ್ನೂ ಅದಕ್ಕೆ ಕಾರಣ ಗೊತ್ತಾಗಿಲ್ಲಪ್ಪ. ನೀನು ಇಲ್ಲಿ ಬರಲೇಬಾರ್ದಾಗಿತ್ತು.
ಹೌದವ್ವ, ನಾನು ಅವತ್ತು ಬರಲೇಬಾರ್ದಾಗಿತ್ತು. ಅವತ್ತು ಅಲ್ಲಿಂದ ಬರಲಿಲ್ಲ ಅಂದಿದ್ರೆ ನಾನು ಇಲ್ಲಿ ಆರಾಮ ಇರ್ತಿದ್ದೆ, ಅಲ್ಲೇ ಆರಾಮ ಇರ್ತಿದ್ದೆ ನಾನು. ಆದರೆ ಈಕೆ ಗಂಗವ್ವ ಹೋಗೋ ನಡಿ, ಮಗನ ಮಾತಿಗೆ ಮರಳಾಗಿ ನಡಿ ನಡಿ ಅಂದ್ಲು. ಅಪ್ಪ ಬಂದ್ಯಾ?
ಹ್ಞೂ ಅಣ್ಣ, ಅಪ್ಪ ಬಂದಾನ. ಬಾಯ್ಲಣ್ಣ.
ಏನಾಯಿತು ನೀಲ?
ಅಲ್ಲ ಅಣ್ಣ, ನಿನಗೆ ಅವನ ಸಾವು ಸಾವು ಹಾರ್ಟ್ ಅಟ್ಯಾಕ್ ಅಂತ ಅನಿಸುತ್ತಾ ಅಣ್ಣ?
ನನಗೂ ಅದೇ ಡೌಟು ನೀಲ. ಆದ್ರೆ ನಾವು ಒಂದು ಇದನ್ನು ಮಾಡ್ತೀನಿ, ಮನೇಲಿ CC camera fix ಮಾಡಿದ್ದೀನಿ, ಅದನ್ನು ಚೆಕ್ ಮಾಡೋಣ.
ಹಾಂ ಅಣ್ಣ, ಒಂದ್ಸಲ ಅದನ್ನು ಚೆಕ್ ಮಾಡೋಣ. CC ಕ್ಯಾಮ್ರಾನ ಫುಟೇಜ್ ಎಲ್ಲ ತೆಗಿಸು, ನಾಳೆನೇ ಚೆಕ್ ಮಾಡಿಬಿಡೋಣ.
ಹ್ಞೂನವ್ವ, ಲ್ಯಾಪ್ಟಾಪು ನನ್ನ ಇದರಲ್ಲಿದೆ ಕಾರಲ್ಲಿ, ಬೆಳಗ್ಗೆ ತೊಗೊಂಬರ್ತೇನೆ, ತೊಗೊಂಬಂದು ಚೆಕ್ ಮಾಡೋಣ.
ಕಾರ್ ಈಗ ಇಲ್ಲಿ ಇಲ್ಲ ಅಣ್ಣ?
ಇಲ್ಲವ್ವ, ಕಾರ್ ಇಲ್ಲಿಲ್ಲ, ಅದು ನಮ್ಮ ದೋಸ್ತ ಹೋದಾನ.
ಸರಿ ಆಯ್ತಣ್ಣ, ನಾಳೆ ಬಂದ ತಕ್ಷಣ ಚೆಕ್ ಮಾಡೋಣ.
ಹಾಂ, ಅದು ನೀನು ಹಿಂಗೆ ಹೇಳತ್ತಿ ಅಂದ್ರೆ ನಿನಗೇನಾದರೂ ಯಾರ್ದಾರ ಮೇಲೆ ಡೌಟ್ ಇದೆಯಾ?
ಇದೆ ಅಣ್ಣ, ಡೌಟ್ ಇದೆ, ಆದ್ರೆ ಅದಕ್ಕೆ ಸಾಕ್ಷಿ ಸಮೇತ ಹಿಡಿದು ನಿನ್ನ ಮುಂದೆ ತೋರಿಸ್ತೀನಿ.
ಅಲ್ಲ ನೀಲ, ಏನದು ನನ್ನ ಮುಂದೆ ಹೇಳು. ನಮ್ಮ ತಾಯಿ ನನಗೂ ಎಷ್ಟು ನಾನು ಇದರಿಂದ ಕರ್ಕೊಂಬಂದಿದ್ನೆ ಗೊತ್ತಾ ಅವನ್ನ.
ಸಮಾಧಾನ ಮಾಡ್ಕೋಣ, ಇದಕ್ಕೆಲ್ಲ ಒಂದು ಪರಿಹಾರ ಅಂತ ಇರುತ್ತೆ. ತಪ್ಪು ಮಾಡಿದೆ ನೀನು ಇಲ್ಲಿ ಕರ್ಕೊಂಬಂದ ಅವನ್ನ. ಇದಕ್ಕೇನೋ ನನಗೆ ನಿನ್ನ ಹೆಂಡತಿ ಮೇಲೆ ಡೌಟ್ ಬರ್ತಾ ಇದೆ.
ಏನು ಹೇಳ್ತಾ ಇದೀಯ ನೀಲ?
ಹೌದು ಅಣ್ಣ, ನನಗೆ ನಿನ್ನ ಹೆಂಡತಿ ಮೇಲೆ ಡೌಟು. ಯಾಕಂತಂದರೆ ಅವಳು ಇಲ್ಲದೇ ಇದ್ದಾಗ ಅವ್ವ ಚಲೋನೇ ಇದ್ಲು. ಅವಳು ಬಂದ ದಿನನೇ ಅವ್ವಗೇನೋ ಆಗಿದೆ ಅಂದರೆ ಇವಳೇನೋ ಬೇರೆ ಕೈವಾಡ ಹೂಡಿದಾಳ ಅಂತ ನನಗೆ ಅನಿಸ್ತಾ ಇದೆ.
ಅಂದರೆ ನೀನು ಹೇಳೋ ಅರ್ಥ ಏನು?
ಅವತ್ತು ನಾನು ನಮ್ಮೂರಲ್ಲಿ ಒಂದು ನನ್ನ ಫ್ರೆಂಡ್, ಆಕೆ ಮುಸ್ಲಿಮ್ ಅದಾಳ, ಅವರು ಅಲ್ಲಿ ಇವ್ರು ಇರ್ತಾರಲ್ಲ, ಏನದು ಅದೇನೋ ಅಂತಾರಪ್ಪ, ದರ್ಗಾ, ಹಾಂ, ಅಲ್ಲಿ ಕರ್ಕೊಂಡು ಹೋಗಿದ್ಲು ನನ್ನ. ಅಲ್ಲಿ ಕರ್ಕೊಂಡು ಹೋದಾಗ ಅವರು ಹೇಳಿದ್ರು, ಹಿಂಗೆ ನಿಮ್ಮ ಅಮ್ಮನ ಮೇಲೆ ಈ ರೀತಿ ಮಾಟ ಮಂತ್ರ ಪ್ರಯೋಗ ಆಗಿದೆ, ಅದಕ್ಕೆ ನಿಮ್ಮಮ್ಮ ಸಡನ್ನಾಗಿ ಸತ್ತೋದ್ರು ಅಂತ.
ಏನು ಹೇಳ್ತಾ ಇದೀವಾ?
ಹೌದು ಮಗಳ, ಹೌದು, ನೀನು ಹೇಳಿದ್ದು ನಿಜನ ಮಗಳ, ನೀನು ಹೇಳಿದ್ದು ನಿಜ.
ಏನು ಹೇಳ್ತಾ ಇದೀಯಾ ನೀಲ? ನೀನು ಏನು ಹೇಳ್ತಾ ಇದೀಯಾ?
ಹೌದಣ್ಣ, ಇದು ನಿಜ. ಇಲ್ಲೆಲ್ಲ ಮಾಡ್ತಾರಂತೆ, ಅದನ್ನ ನೀನೇ ಕಂಡು ಹಿಡಿ ಅಂತಂದಾರೆ. ಇವರವ್ವ ಇಲ್ಲೇ ಇರೋದು ನೋಡಿದ್ರೆ ನನಗೆ ಇವ್ರ ಮೇಲೆ ಡೌಟ್ ಬರ್ತಾ ಇದೆ. ಒಂದು ಕೆಲಸ ಮಾಡೋಣ, ಇವ್ರು ಏನು ಮಾತಾಡ್ತಾರೆ ಏನಿಲ್ಲ ಅನ್ನೋದು ನೀನು ರೂಮಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿ ಸೌಂಡ್ ಬರುವಂಥ ಕ್ಯಾಮ್ರಾನ ಫಿಕ್ಸ್ ಮಾಡಬೇಕು.
ನಾನು ಮಾಡಿರೋ ಕ್ಯಾಮ್ರಾ ಹಾಗೆ ಇದೆ ಅಮ್ಮ, ಸೌಂಡ್ ಫಿಕ್ಸಿಂಗೇ ಇದೆ. ಆಯಿತು, ನಾನು ಅಡುಗೆ ಮನೇಲಿ ತೆಗಿತೀನಿ. ಅಡುಗೆ ಮನೇಲಿ ಅಂತೂ ನೀನು ಇರ್ತೀಯ, ರೂಮಲ್ಲೇ ಮಾಡ್ತೀನಿ ಅದನ್ನು ಫಿಕ್ಸ್, ಅವ್ರಿಗೆ ಗೊತ್ತೇ ಆಗಲ್ಲ.
ಈಗ ವೈನಿಗೆ ಎಲ್ಲ ಕಡೆ ಕ್ಯಾಮ್ರಾ ಇದೆ ಗೊತ್ತಿದೆ, ಅವಳು ಎಚ್ಚರಿಕೆಯಲ್ಲಿ ಇರ್ತಾಳೆ, ಮನೆಯಿಂದ ಹೊರಗೆ ಹೋಗಿ ಮಾತಾಡ್ಬೋದು. ಕ್ಯಾಮ್ರಾ ಏನು ಬೇಡಣ್ಣ, ನಾನೇ ಸುತ್ತು ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ಎಲ್ಲ ಕೇಳಿಸ್ಕೊತೀನಿ. ಇದರಲ್ಲಿ ಕದ್ದು ಕೇಳಿಸ್ಕೊತಾಳಂತ ನಿನಗೆ ಸಿಟ್ಟು ಬರಬಾರ್ದಲ್ವ, ಅದಕ್ಕೆ ಹೇಳ್ತಾ ಇದ್ದೀನಿ.
ಇಲ್ಲಮ್ಮ, ಇಲ್ಲ, ನನ್ನ ತಾಯಿ ಸಾವಿಗೆ ಕಾರಣ ಆದವ್ರನ್ನ ನಾನು ಮಾತ್ರ ಸುಮ್ಮನೆ ಬಿಡಲ್ಲ, ಚಂಡ ಚಂಡ ಕತ್ತರಿಸ್ತೇನೆ ನಿಂದ್ರಸಲ್ಲಿ.
ಬೇಡ ಅಣ್ಣ, ದುಡ್ಕೋದು ಬೇಡ, ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಡೋಣ, ಹೋಗ್ಲತ್ತ. ಏನಾದರೂ ಅದಕ್ಕೇನ ಮಾಡಿದ ಅಂತ ನಿಜ ಆದರೆ ನೀನು ಮಾತ್ರ ಅವಳನ್ನ ಮನೇಲಿ ಇಟ್ಕೋಬಾರ್ದು. ಇದು ನಿನ್ನ ತಂಗಿ ಮಾತು, ಎಷ್ಟು ಕಠೋರ ಅಂತಲೇ ತಿಳ್ಕೊಬೇಡ. ಬೇಕಾದ್ರೆ ನಿನ್ನ ಮಕ್ಕಳನ್ನ ನನ್ನ ಮಕ್ಕಳಾಗಿ ಸಾಕ್ತೀನಿ, ಆದರೆ ಅವಳಿಗೆ ಮಾತ್ರ ಡೈವರ್ಸ್ ಕೊಟ್ಟು ಅವಳನ್ನ ಬೀದಿಗೆ ಬಿಸಾಕ್ಬೇಕು ಅಷ್ಟೇ.
<laughs> ಬೀದಿಗೆ ಬಿಸಾಕೋದ ಅವಳೇ ಅಂತ ಗೊತ್ತಾದರೆ ನಿಂದ್ರಿಸಿ ರೋಡ್ ನಡು ರೋಡಲ್ಲೇ ಚಂಡ ಕಡಿತೀನಿ.
ನೀನು ಚಂಡ ಕಡಿ, ಅವಳು ಸಾಯ್ತಾಳ, ನೀನು ಜೈಲ್ಗೆ ಹೋಗ್ಕೊಂಡ್ರು ನಿನ್ನ ಮಕ್ಕಳು ಅನಾಥ ಆಗ್ಬಿಡ್ತಾರೆ ಅಲ್ಲ?
ಮತ್ತು ಇನ್ನೇನು ಮಾಡೋದವ್ವ? ನನ್ನ ತಾಯಿನ ಕೊಂದವಳಿಗೆ ಏನು ಶಿಕ್ಷಣ ಆಗ್ಬಾರ್ದ?
ಶಿಕ್ಷೆ ಆಗಬೇಕು ಅಣ್ಣ. ನೀನು ಇಲ್ಲದೆ ಇತ್ತು, ಮಕ್ಕಳು ಇಲ್ಲದೆ, ಯಾರು ಇಲ್ಲದೆ, ಅವ್ರ ತವ್ರ ಮನೇಲಿ ಅವ್ರ ತಂದೆನ ಇಟ್ಕೋದೆ ಬೀದಿ ಬೀದಿ ನಾಯಿಗತೆ ತಿರುಗಿ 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 ಬೀದಿಲಿ ಬಿದ್ದು ಭಿಕ್ಷೆ ಬೇಡಿ ಸಾಯ್ಬೇಕು, ಆ ರೀತಿ ಮಾಡ್ಬೇಕು ಅವಳ.
ಹೌದಮ್ಮ, ನೀನು ಹೇಳೋದು ನಿಜ. ಇದೇನಾದರೂ ಅವಳೇ ಅಂತ ಗೊತ್ತಾದರೆ ನೀನು ಹೇಳೋ ರೀತಿನೇ ನಾನು ಮಾಡ್ತೀನಿ. ಇದು ನನ್ನ ಶಪಥ, ನನ್ನ ಸತ್ತಿರೋ ನನ್ನ ತಾಯಿ ಮೇಲಾನೆ.
ನಾನು ಮಾತ್ರ ಸುಮ್ಮನೆ ಇರಲ್ಲಣ್ಣ. ಅವಳಂತ ಗೊತ್ತಾದ್ರೆ ಚಪ್ಪಲ್ಲೇ ಹೊಡಿತಾನೆ ಅವಳ.
ನನ್ನ ಹೆಂಡ್ತಿನ ಕೊಂದವಳು ಅವಳೇ ಅಂತ ಆದರೆ ನಾನು ಅವಳು ಚೆಂಡು ಕತ್ತರಿಸಿ ನಾನು ಜೈಲಿಗೆ ಹೋಗ್ತೀನಿ. ನನಗಂತೂ ನನ್ನ ಗಂಗಾ ಇಲ್ಲ, ನೀನಂತೂ ನೀನು ಬಾಳೆದಾಗದಿ ಮಗಳ. ಅವನು ಅವನ ಜೀವನದಾಗಿರ್ತಾನೆ, ಯಾಕೆ ಅವನ ಜೀವನ ಹಾಳು ಮಾಡೋದು? ನಾನೇ ಚೆಂಡು ಕತ್ತರಿಸಿ ಹೋಗ್ತೀನಿ.
ಎಲ್ಲರೂ ಕತ್ತರ್ಸಕ್ಕ ನಿಂತು ಬಿಡ್ರಿ, ಅದಕ್ಕೆ ನಿಮ್ಮ ಮುಂದೆ ಏನು ತೀರ್ಮಾನ ತಗೊಳ್ಳಲ್ಲ ನಾನು. ನೋಡು ಅಪ್ಪ, ನೀನು ಒಂದು ಸ್ವಲ್ಪ ಸಮಾಧಾನವಾಗಿರು. ನನ್ನ ತಾಯಿ ಸಾವಿಗೆ ಕಾರಣ ಆದವ್ರನ್ನ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ಸರಿ ಮಗಳ, ನೀನೇನು ತೀರ್ಮಾನ ತಗೋತೀಯೋ ನಾನು ಅದಕ್ಕೆ ರೆಡಿ.
ಸರಿಯಪ್ಪ, ಆಯಿತು. ಮಗಳ ನೀಲ, ನಿನ್ನ ಕಣ್ ತುಂಬ ನೋಡ್ತಾ ಇದ್ದೀನಿ ಮಗಳ, ಆದ್ರೆ ನನ್ನ ಮಾತು ನಿನಗೆ ಕೇಳಿಸ್ತಾ ಇಲ್ಲಲ್ಲ. ನನ್ನ ಆಸೆ ಕನಸುಗಳ ಬಗ್ಗೆ ನಿನಗೆ ಹೇಳಬೇಕು ಮಗಳ. ನನಗೆ ಇದ್ದಂಥ ಬಂಗಾರ ಒಡವೆ ಎಲ್ಲ ನಿನಗೆ ಕೊಡ್ಬೇಕು ಮಗಳ, ನಾನು ನಿನಗೆ ಕೊಡಬೇಕು. ನನಗದಿದೆ ಮಗಳ, ನನಗದಿದೆ. ನಾನು ಹೆಂಗೆ ಕೊಡಲಿ ಮಗಳ? ನಾನು ಯಾರ ಮೈಯಲ್ಲಿ ಬರಲಿ ಮಗಳ? ಅಣ್ಣ, ಯಾಕೋ ನನಗಿಲ್ಲಿ ಯಾರು ನನ್ನ ಹತ್ರನೇ ಇದ್ದು ನನ್ನನ್ನು ನೀಲ ನೀಲ ಅಂತ ಕರೆದಂಗೆ ಆಗ್ತಾದೆ ಅಣ್ಣ.
ನಿನಗೆ ಅವನ ಭ್ರಮೇಲಿದೆಯಲ್ಲ, ಅದಕ್ಕೆ ಹಂಗೆ ಅನಿಸತೈತಿ. ನಡಿ, ಮಲ್ಕೊ ನಡಿ.
ನೀಲ ನೀಲ ಹೋಗ್ಬೇಡ ನೀಲ. ಯಾರೋ ನೀಲ ನೀಲ ಅಂತ ಕರ್ದಂಗೆ ಆಗ್ತಾ ಇದೆಯಲ್ಲ, ಯಾರೂ ಇಲ್ಲ. ನನ್ನ ಮಾತು ನನ್ನ ಮಗಳಿಗೆ ಕೇಳೋ ಹಾಗೆ ಮಾಡ್ಬೇಕಲ್ಲ. ಆ ದೇವ್ರ ಹತ್ರ ಹೋಗಿ ಕೇಳ್ಕೊಂಡು ಬರ್ತೀನಿ ನಾನು.